ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಕೆಲವೇ ಕ್ಷಣಗಳಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗ್ತಾರೆ ಸಿಎಂ. ರಾಜ್ಯದ ಹಲವು ವಿಷಯಗಳ ಬಗ್ಗೆ ಚರ್ಚೆ ಆಗುತ್ತೆ. ಈಗಾಗಲೇ ಸಿದ್ದರಾಮಯ್ಯನವರು ಹೇಳಿದ್ರು, ಮುಖ್ಯ ಏನು ಪ್ರಧಾನಿಯವರನ್ನ ಭೇಟಿ ಆಗ್ಲಿಕ್ಕೆ ಅವಕಾಶ ಕೇಳಿದ್ದೇವೆ ಅಂತ ಕೊಟ್ಟಿದ್ದಾರೆ ಆಲ್ರೆಡಿ. ಹಾಗಾಗಿ ಕೆಲವೇ ಕ್ಷಣಗಳಲ್ಲೇ ಭೇಟಿ ಆಗ್ತಾರೆ. ಅತಿವೃಷ್ಟಿ ನೆರವು, ಈಗೇನು ಸಾಕಷ್ಟು ಮಳೆ ಬಂದು ಬೆಳೆ ಹಾನಿ ಆಯಿತು ರೈತರದ್ದು, ಅದು ಕೂಡ ಸಾವಿರಾರು ಕೋಟಿ ಬರಬೇಕಾಗಿದೆ. ಆಮೇಲೆ ಕೇಂದ್ರ ಪುರಸ್ಕೃತ ಯೋಜನೆಗಳು, ಮೇಕೆದಾಟು ಯೋಜನೆ ಕುರಿತು ಚರ್ಚೆ ಮಾಡ್ತಾರೆ. ಆಮೇಲೆ GST ಬಾಕಿ ಹಣ ಇದೆ ನಮ್ಮದು, ತೆರಿಗೆ ಹಣ ಇದೆ, ಮಲತಾಯಿ ಧೋರಣೆ ಆಗ್ತಾ ಇದೆ. ಆಮೇಲೆ ಕಬ್ಬಿನ ದರದ ಬಗ್ಗೆ ಪತ್ರ ಕೂಡ ಬರೆದಿದ್ರು ಪ್ರಧಾನಿಯವ್ರಿಗೆ, FRP ದರ ಅದರದ್ದು ಕೂಡ ಚರ್ಚೆ ಆಗುತ್ತೆ. ಮೇಕೆದಾಟು ಯೋಜನೆಗೆ ಸುಪ್ರೀಂ ಕೋರ್ಟಲ್ಲಿ ಕರ್ನಾಟಕಕ್ಕೆ ಜಯ ಆಗಿದೆ. ಹಾಗಾಗಿ ಪರಿಸರ ಇಲಾಖೆಯ ಅನುಮತಿಗೆ ಮನವಿಯನ್ನು ಮಾಡ್ಕೊಳ್ಬೋದು. ಮೆಟ್ರೋ ಯೋಜನೆಯ ಬಾಕಿ ಹಣ ಬಿಡುಗಡೆಗೆ ಒತ್ತಾಯಿಸ್ತಾರೆ. ಹಾಗೆ GST ಬಾಕಿ ಹಣ ಬರಬೇಕಾಗಿದೆ. ಮೋದಿ ಭೇಟಿ ಆದಮೇಲೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗ್ತಾರೆ ಸಿದ್ದರಾಮಯ್ಯನವರು. ಈ ವೇಳೆ ಸಂಪುಟ ಪುನಾರಚನೆ ಕುರಿತು ಚರ್ಚೆ ನಡೆಸುವಂತಹ ಸಾಧ್ಯತೆಗಳಿದ್ದಾವೆ. ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ಈ ಹಿಂದೆ ಕೂಡ ಭೇಟಿಯಾಗಿದ್ದರು. ಆ ಟೈಮ್ನಲ್ಲಿ ಸಿದ್ದರಾಮಯ್ಯನವರು ಭೇಟಿಯಾಗಿ ಬಂದ ಮೇಲೆ ರಾಜ್ಯಕ್ಕೆ ಒಂದು ಸ್ವಲ್ಪ ಅನುದಾನವನ್ನು ಕೂಡ ಬಿಡುಗಡೆ ಮಾಡಿದ್ರು. ಅಂದರೆ ನಿರೀಕ್ಷೆಯಷ್ಟು ಮಾಡಿರಲಿಲ್ಲ ಅತಿವೃಷ್ಟಿಗೆ ಸಂಬಂಧಪಟ್ಟಂತೆ. ಮತ್ತು NDRF ನಿಧಿ ಏನಿದೆ, GST ಸಂಗ್ರಹದ್ದೇನಿದೆ, 3,500 ಕೋಟಿ ಏನೋ ರಿಲೀಸ್ ಆಗಿತ್ತು. ಹಾಗಾಗಿನೇ ಈ ಬಾರಿ ಹೆಚ್ಚಿನ ಅನುದಾನವನ್ನು ಕರ್ನಾಟಕಕ್ಕೆ ಕೊಡಬೇಕು ಅನ್ನುವಂಥ ಒತ್ತಡವನ್ನು ಸಿದ್ದರಾಮಯ್ಯನವರು ಪ್ರಧಾನಿ ನರೇಂದ್ರ ಮೋದಿಯವರ ಮೇಲೆ ಹಾಕಲಿದ್ದಾರೆ. ಜೊತೆಗೆ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಈಗ ಹಸಿರು ನ್ಯಾಯಾಧಿಕರಣದಿಂದ, ಕೇಂದ್ರದ ಹಸಿರು ನ್ಯಾಯಾಧಿಕರಣದಿಂದ ಒಂದು ಅನುಮತಿಯನ್ನು ಕೊಡಿಸಬೇಕು. ಅದರ ಜೊತೆಗೆ ರೈತರಿಗೆ ಸಾವಿರಾರು ಕೋಟಿ ನಷ್ಟ ಆಗಿದೆ, ಅದನ್ನು ಕೂಡ NDRF ನಿಧಿಯಿಂದ ಭರಿಸಬೇಕು. ಅದಾದ ಮೇಲೆ ಈಗ ತೆರಿಗೆ ಸಂಗ್ರಹದ್ದೇನು ಬಾಕಿ ಇದೆ ಅದು ಕೂಡ ಉಳ್ಕೊಂಡಿದೆ. ಇನ್ನು ಕೆಲವು ರಾಷ್ಟ್ರೀಯ ಅಂದರೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂತಹ ರಾಜ್ಯಕ್ಕೆ ಅನುಕೂಲ ಆಗುವಂತಹ ಯೋಜನೆಗಳ ಬಗ್ಗೆ ಕೂಡ ಸಿದ್ದರಾಮಯ್ಯನವರು ಚರ್ಚೆಯನ್ನು ಮಾಡಲಿದ್ದಾರೆ. ಅದಾದ ಮೇಲೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮೀಟ್ ಆಗ್ತಾರೆ.